ನಿನ್ನ ಕರುಣೆ ನನಗಿಲ್ಲವೇ ದೇವ, ಎಲ್ಲ ಲಿಂಗ ನಿನ್ನ ಕರುಣೆ ನನಗಿಲ್ಲವೇ.
ಹೇ ದೇವ, ನನ್ನ ಬಾಳಿನ ಸೀಮಾಂತರದಲ್ಲಿ ಬಡತನದ ಬೇಗೆಯಲ್ಲಿ ದಗದಗನೆ ಉರಿಯುತ್ತಿದೆ ಈ ಕಿಚ್ಚಿನ ಕ್ರಿಯೆಗಳು. ನನ್ನ ಸರ್ವಾಂಗವನ್ನು ಸುಡುತ್ತಿರುವುದು. ಪದವೀಧರಾದ ನನಗೆ ಬಡತನ ಆವರಿಸಿತೆ. ಇದ್ದೊಬ್ಬಳ ತಂಗಿಯ ಮದುವೆ ಮಾಡಲಾರದಷ್ಟು ನಿರ್ಗತಿಕವಾಯಿತೆ ನನ್ನ ಬಾಳು. ಈಗ ನಾನು ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ಯಾರನ್ನೂ ಕೇಳಲಿ? ಎಲ್ಲಿ ಕೇಳಿದರೂ ವರದಕ್ಷಿಣೆ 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 ಎಂಬುವ ತವರು ಮನೆ ಮಾತಾಯಿತೆ ಈ ಭಾರತ ಭೂಮಿ. ದೇವಾ ಯಲ್ಲಲಿಂಗೇಶ್ವರ, ಈ ಬಡವರಿಗೆ ಯಾಕೆಷ್ಟು ಪರೀಕ್ಷೆ ಮಾಡುತ್ತಿರುವೆ ತಂದೆ? ಈಗ ನಾನು ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ನನ್ನ ತಂಗಿಗೆ ಒಂದು ವರ ನಿಶ್ಚಯ ಆಗುವರೆಗೂ ಒಂದು ಹನಿ ನೀರು ಸಹ ಮುಟ್ಟುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿ ಮನೆ ಬಿಟ್ಟು ಬಂದಿರುವೆ ತಂದೆ. ಈಗ ನಾನು ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ಯಾರನ್ನೂ ಕೇಳಲಿ? ದೇವಾ ಯಲ್ಲಲಿಂಗೇಶ್ವರ, ಇದಕ್ಕೆ ನೀನೇ ದಾರಿ ತೋರಿಸು ತಂದೆ, ನೀನೇ ದಾರಿ ತೋರಿಸು.
ಈ ಕೋಪವೇಕೆ ತಂದೆ, ಈ ತಾಪವೇಕೆ ತಂದೆ, ನಿನ್ನ ಪಾದದಲ್ಲಿ.
ಏನೋ ರವಿ, ಬೀದಿಯಲ್ಲಿ ನಿಂತು ಕಣ್ಣೀರು ಹಾಕ್ತಿರುವಲ್ಲ, ನಿನಗೇನು ಕಷ್ಟ ಬಂದಿದೆ ಹೇಳು ರವಿ. ನೀ ಹೇಳುವುದಿದ್ದರೆ ನನ್ನ ಮೇಲೆ ಆಣೆಯಾಗಿದೆ.
ನಾನು ಏನು ಹೇಳಲಿ ಮಾಂತೇಶ? ನನ್ನ ಕಷ್ಟವನ್ನು ಹೇಗೆ ಹೇಳಲೆಪ್ಪ? ನಾನೊಬ್ಬ ಬಡತನದಲ್ಲಿ ಹುಟ್ಟಿದ ದರಿದ್ರನಪ್ಪ, ದರಿದ್ರ.
ನೋಡು ರವಿ, ಬಡತನ ಸಿರಿತನವೆರಡೂ ಸ್ಥಿರವಲ್ಲ. ಬಡತನ ಹೋಗಿ ಸಿರಿತನ ಬರ್ಬೋದು, ಸಿರಿತನ ಹೋಗಿ ಬಡತನ ಬರ್ಬೋದು. ಹೇಳು, ನಿನಗೇನು ಕಷ್ಟ ಬಂದಿದ್ದೆ? ಅದಕ್ಕೆ ನಾನು ಭಾಗಿಯಾಗಿ ನಿನ್ನ ಸಂಕಷ್ಟವನ್ನು ಪರಿಹಾರ ಮಾಡುತ್ತೇನೆ.
ನೋಡು ಮಾತೇಶ, ನಾವು ಕಡು ಬಡವರು. ನನಗೆ ತಂಗಿ ಒಬ್ಬಳಿದ್ದಾಳೆ. ಅವಳ ಮದುವೆ ಮಾಡಬೇಕೆಂದರೆ ನಮ್ಮ ಬಳಿ ಹಣವಿಲ್ಲ. ಬಂದವರೆಲ್ಲರೂ ವರದಕ್ಷಿಣೆ ಕೇಳುತ್ತಿದ್ದಾರೆ. ಇದ್ದೊಬ್ಬಳ ತಂಗಿಯ ಮದುವೆ ಮಾಡಲಾರದ ಪಾಪಿಯಪ್ಪ ನಾನು, ಪಾಪಿ.
ರವಿ, ದುಃಖಿಸಬೇಡಪ್ಪ. ನಿನಗ ಬಂದ ಕಷ್ಟಗಳಲ್ಲಿ ನಾನು ಭಾಗಿಯಾಗಿ ನಿನ್ನ ಸಂಕಷ್ಟವನ್ನು ಪರಿಹಾರ ಮಾಡುತ್ತೇನೆ. ನನ್ನ ಮಾತಿಗೆ ನೀನು ಒಪ್ಪಿಕೊಂಡರೆ ನಾನು ನಿನಗೊಂದು ವಿಷಯ ಹೇಳುತ್ತೇನೆ.
ಹೇಳು ಮಾಂತೇಶ, ಅದಾವ ನಿನ್ನ ಮಾತು. ನಿನ್ನ ಮಾತನ್ನು ನಾನು ಎಂದಿಗೂ ಮೀರಿ ನಡೆಯಲಾರೆ ಮಾಂತೇಶ. ನಾನು ನಿನ್ನ ಸಹಾಯದಿಂದಲೇ ಬಾಳಿ ಬದುಕಿದವನು. ನಾವಿಬ್ಬರು ಗೆಳೆಯರಾದರೂ ಅಣ್ಣ ತಮ್ಮಂದಿರಂತೆ ಬೆಳೆದು ಬಂದವರು. ಹೇಳು ಮಾಂತೇಶ, ಅದಾವ ನಿನ್ನ ಮಾತು.
ನೋಡು ರವಿ, ನಾನು ನಿಂದಿಂದ ಒಂದು ದುಡ್ಡು ವರದಕ್ಷಿಣೆ ಇಲ್ಲದೆ ನಾನು ನಿನ್ನ ತಂಗಿ ಮದುವೆಯಾಗುತ್ತೇನೆ. ಇದಕ್ಕೆ ನೀನು ಒಪ್ಪಿದ್ರೆ ಮಾತ್ರ. ಅದಕ್ಕೆ ಏನಂತ ಹೇಳು ರವಿ.
ಮಾಂತೇಶ, ಈ ಮಾತು ಸತ್ಯವೇನಪ್ಪ? ಮಾಂತೇಶ, ನೀನು ನನ್ನ ತಂಗಿಯನ್ನು ಮದುವೆ ಆಗ್ತೀಯಾ? ಮಾಂತೇಶ, ಮಾಂತೇಶ, ನೀನು ನನ್ನ ಗೆಳೆಯನಷ್ಟೇ ಅಲ್ಲಪ್ಪ, ನನ್ನ ಗೆಳೆಯನಷ್ಟೇ ಅಲ್ಲ, ನನ್ನ ಪಾಲಿನ ದೇವರಪ್ಪ ನೀನು, ದೇವರು. ಈ ನಿನ್ನ ಉಪಕಾರವನ್ನು ನಾನು ಸಾಯಿ ತನಕ ಮರೆಯುವುದಿಲ್ಲ ಮಾಂತೇಶ, ಸಾಯಿ ತನಕ ಮರೆಯುವುದಿಲ್ಲ.
ಇರಲಿ ನಡಿ ರವಿ, ನೀನು ಮನೆಗೆ ನಡಿ. ನಾನು ನಿಮ್ಮ ಮನೆಗೆ ಬಂದು ಎಲ್ಲ ವಿಷಯನ ಹೇಳುತ್ತೇನೆ.